ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗ ನೋಡ್ರಿ, ಕಬ್ಬು ಐತೆ ನೋಡ್ರಿ, 265 ರೀ. ಅಂದ್ರೆ 7 ತಿಂಗಳ ಕಬ್ಬು ಐತ್ರಿ ಇದು. ನೋಡ್ರಿ, ಎಷ್ಟು ಚಂದ ಐತಿ. ಗೆಣಕ್ನು ಉದ್ದ ಐತ್ರಿ. ಈಗ ಗೊಬ್ಬರ ಹಾಕ್ಬೇಕ್ರಿ ಇದಕ್ಕೆ, ಹೌದ್ರಾ? ಬರ್ರಿ, ಗೊಬ್ಬರ ಇಲ್ಲಿ ಮಿಕ್ಸ್ ಮಾಡ್ಲಾತ ನೋಡ್ರಿ. DAP, ಯೂರಿಯಾ, ಸಟ್ರೇಟ ಎಲ್ಲ ಮಿಕ್ಸ್ ಐತಿ ನೋಡ್ರಿ. ಅಗ್ದಿ ಎಲ್ಲ ಮಿಕ್ಸ್ ಆಗಂಗೆ ಕಲಿಸ್ಬೇಕ್ರಿ, ಅಂದ್ರೆ ಕಬ್ಬಿಗೆ ಇದು ಹಾಕದ್ರಿ. ಈಗ ಸಟ್ರೇಟ್ ಪ್ಯಾಕೆಟ್ ಐತಿ ನೋಡ್ರಿ. ಇದು 15 15 ಐತಿ ನೋಡ್ರಿ. ಇದು ಯೂರಿಯಾ ರೀ. ಯೂರಿಯಾ 4 ಪ್ಯಾಕೆಟ್ ರೀ, ಸಟ್ರೇಟ್ 2 ಪ್ಯಾಕೆಟ, 15 15 2 ಪ್ಯಾಕೆಟ್ ರೀ. 2 ಎಕರೆಗೆ ನೋಡ್ರಿ ಇದು. ಈ ಒಗದ್ ನೀರು ಬಿಟ್ಟೇವು ಅಂದ್ರೆ ಕಬ್ಬು ಈ ಥರ ಬಂದು ಬಿಡ್ತೈತೆ ನೋಡ್ರಿ. ಇನ್ನೊಂದಿಷ್ಟು ಇದು ಆಗಿಬಿಡ್ತೈತೆ ರೀ. ಹಾಗಾರ ಇವು ಒಂದು 10-15 ದಿನ ಆತ್ರಿ ನೀರೇ ಬಿಟ್ಟಿಲ್ಲ ರೀ. ಗೊಬ್ಬರ ಒಗದ ಇನ್ನು ಮ್ಯಾಲೆ ನೀರು ಬಿಡ್ತೈತೆ ನೋಡ್ರಿ. ನೋಡ್ರಿ, ಎಲ್ಲ ಸರಿಯಾಗಿ ಮಿಕ್ಸ್ ಆಗ್ಬೇಕು ನೋಡ್ರಿ ಎಲ್ಲ. ಅಂದ್ರೆ ಒಗಿಲಾಕ ಇದು ಹಾಕದ್ರಿ. ಅರ್ಧಂಬರ್ಧ ಮಿಕ್ಸ್ ಆತಂದ್ರೆ ಇದು ಆಗಂಗಿಲ್ಲ ರೀ. ನೋಡ್ರಿ, ಕಬ್ಬು ಯಾವ ಥರ ಐತಿ. ಮತ್ತು ಮುಂದಿನ ವಿಡಿಯೋವರೆಗೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.